ಹಾಯ್ ಎಲ್ಲರಿಗೂ ನಮಸ್ಕಾರ, Harshita YouTube channel. ಇವತ್ತು ಸಿಂಪಲಾಗಿ ಟೇಸ್ಟಿಯಾಗಿ ಎಗ್ ರೈಸ್ ಮಾಡೋದು ಯಾವ ಥರ ಅಂತ ಇದರೊಳಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಸಾಸ್ ಇಲ್ದಲೇ ಹೋಮ್ ರೆಮಿ ಹೋಮ್ ರೆಮಿಡಿಯಾಗಿ ಮನೆಯಲ್ಲೇ ಮಾಡೋದು ಯಾವ ಥರ ಅಂತ. ಸ್ವಲ್ಪ ಶುಂ ಪ್ಯಾನ್ಗೆ ಎಣ್ಣೆ ಹಾಕೊಬಿಟ್ಟು, ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಅದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ರುಬ್ಬಿಟ್ಟು ಪೇಸ್ಟ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಎರಡು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕೊಂಡಾದ್ಮೇಲೆ ಚೆನ್ನಾಗಿ ಸಾಫ್ಟಾಗಿ ಸ್ವಲ್ಪ ತಿರುಗಿಸ್ತಾಯಿರಿ ತಿರುಗಿಸ್ತಾಯಿರಿ ನೋಡಿ, ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು. ರೈಸ್ ಒಂದು ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು, ಸಖತ್ತಾಗಿರುತ್ತೆ ಮಾತ್ರ ಎಗ್ ರೈಸ್. ಯಾವುದೇ ರೀತಿ ಅಂಗಡಿ ಪದಾರ್ಥಗಳನ್ನು ಯೂಸ್ ಮಾಡ್ದಲೇ ಹೋಮ್ ರೆಮಿಡಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇದಕ್ಕೆ ಬೇಕಾದ್ರೆ ಕ್ಯಾರೆಟು ಎಲ್ಲ ಹಾಕೋಬೋದು. ನಾನಿವತ್ತು ಕ್ಯಾರೆಟು ಕ್ಯಾಬೇಜು ಏನೂ ಹಾಕೊತಿಲ್ಲ, ಸಿಂಪಲ್ಲಾಗಿ ಕ್ಯಾಪ್ಸಿಕಮ್ ಇತ್ತು, ಎರಡು ಕ್ಯಾಪ್ಸಿಕಮ್ ಹಾಕೊತಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಸ್ವಲ್ಪ ಎಗ್ ರೈಸ್ ಸ್ವಲ್ಪ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಎಗ್ ರೈಸ್ ಸ್ವಲ್ಪ ಚೆನ್ನಾಗಿರುತ್ತೆ, ಮಾತ್ರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಟೊಮೊಟೊ ಹಣ್ಣು ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ, ದಪ್ಪದಾದರೆ ಒಂದು ಹಾಕ್ಕೊಳ್ಳಿ. ನಾನು ಚಿಕ್ಕದಲ್ವ ಎರಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಸಾಫ್ಟ್ ಆಗಂಟ ಚೆನ್ನಾಗಿ ಅಲ್ಲಾಡಿಸಿ ಅಲ್ಲಾಡ್ಸ ಸ್ವಲ್ಪ ಎರಡು ಸ್ಪ್ ಒಂದು ಸ್ಪೂನ್ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾಯಿರಿ. ತಿರುಗಿಸಾದ್ಮೇಲೆ ಸ್ವಲ್ಪ ಅದು ಡ್ರೈ ಅನಿಸಿದ್ರೆ ಸ್ವಲ್ಪ ಅದೇ ಮಿಕ್ಸಿಲಿ ರುಬ್ಬಿರ್ತೀವಲ್ಲ ಬೆಳ್ಳುಳ್ಳಿ ಶುಂಠಿ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಚೆನ್ನಾಗಿ ಕೈ ಆಡಿಸ್ತಾಯಿರಿ. ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲೆ ಒಂದು ಸ್ಪೂನ್ ಗರಂ ಮಸಾಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ಗರಂ ಮಸಾಲೆ ಹಾಕೊಂಡಾದ್ಮೇಲೆ ಸ್ವಲ್ಪ ಸಾಫ್ಟ್ ಆಗೋ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದ್ದರೆ ಕಮ್ಮಿ ಹಾಕ್ಕೊಳ್ಳಿ ಖಾರದ ಪುಡಿ, ಇಲ್ಲ ನಮಗೆ ಸರಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸಪ್ಪೆ ಅನಿಸ್ತು, ಅದಕ್ಕೋಸ್ಕರ ನಾನು ಖಾರದ ಪುಡಿ ಹಾಕೊತಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ನನ್ನ ಮಗ ನೋಡಿ ಅಲ್ಲಿ ನನಗೇನೂ ಮಾಡೋಕೆ ಬಿಡೋದಿಲ್ಲ ತಿಂಡಿ. ಅಲ್ಲಿ ಬಂದಿದ್ದಾನೆ, ಗ್ಯಾಸಲ್ಲಿ ಸುಡುತ್ತೆ ಕಣೋ ಅಂತ ಹೇಳ್ತಾಯಿದ್ರು ನಾನು ಮಾಡ್ತೀನಿ ಮಾಡ್ತೀನಿ ಅಂತ ನನ್ನ ತಲೆ ತಿಂತಾ ಇದ್ದಾನೆ. ಏನಾರ ಮಾಡಬೇಕು ಅಂದರೆ ಅರ್ಜೆಂಟಲ್ಲಿ ನನ್ನ ಮಕ್ಕಳು ಒಬ್ಬಳು ಮಾತ್ರ ವೀಡಿಯೋ ಮಾಡ್ತಿದ್ದಾಳೆ. ಇವಾಗ ಬಂದ, ಕಣ್ಣಿಗೆ ಆರಿಸ್ಕೊಂಡು ಹೋದ. ಇವಾಗ ಅದೇ ಟೊಮಟೆ ಹಣ್ಣು ಮತ್ತು ಈರುಳ್ಳಿ ಎಲ್ಲ ಇದೆಯಲ್ಲ, ಸಪ್ರೇಟಾಗಾರ ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡು ರೈಸ್ ಒಳಗೆ ಮಿಕ್ಸ್ ಮಾಡ್ಕೋಬೋದು. ನಾನು ಇದರೊಳಗೆ ಮಿಕ್ಸ್ ಮಾಡ್ತಿದ್ದೀನಿ. ಟೊಮಟೆ ಹಣ್ಣು, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕಿರ್ತೀವಲ್ಲ, ಅದನ್ನು ಸ್ವಲ್ಪ ಸೈಡಿಗೆ ಮಾಡ್ಕೊಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡು ಅದಕ್ಕೆ ಒಂದು ನಾನು ಆರು ಮೊಟ್ಟೆ ತೊಗೊಂಡಿದ್ದೀನಿ. ಆರು ಮೊಟ್ಟೆನ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಸ್ವಲ್ಪ ಅದು ಇದಾಗ ಗಂಟ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಎಲ್ಲನೂ ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ಇಲ್ಲಾಂದರೆ ಉಂಡುಂಡು ಖಾರ ಇರ್ಬೋದು. ನಿಮಗೆ ಇಷ್ಟ ಅಂದರೆ, ನಮಗೆಲ್ಲ ಮೊಟ್ಟೆ ಎಲ್ಲ ಫುಲ್ಲು ಸಾಫ್ಟಾಗಿ ಬೇಕು ಅಂದರೆ ಎಲ್ಲನೂ ಪೂರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಂಡು ಆಯಿತು. ಸಪ್ರೇಟಾಗಿ ಅನ್ನ ವಿಸಿಲ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ತಗೊಂಡು ಎಷ್ಟು ಬೇಕೋ ನಮಗೆ ಕ್ವಾಂಟಿಟಿ ಅಷ್ಟು ತೊಗೋಬೇಕು.
ನಮಗಿರೋ ನಾಲ್ಕು ಜನಕ್ಕೆ ಸಾಕು ಅಂತ ಅನಿಸುತ್ತೆ, ಇಷ್ಟು ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ರೈಸ್ ಜಾಸ್ತಿ ಹಾಕ್ಬಿಟ್ಟು ಮಸಾಲೆ ಕಮ್ಮಿ ಆದರೆ ಚೆನ್ನಾಗಿರಲ್ಲ. ಇವಾಗ ಮಸಾಲೆ ಎಷ್ಟು ಮಾಡ್ಕೊಳ್ತೀವೋ ಅಷ್ಟು ರೈಸ್ನ ತೊಗೊಂಡೋಗಿ ಮೆಜರ್ಮೆಂಟ್ ತಕ್ಕನಾಗಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಎಗ್ ರೈಸು. ನೋಡಿ ಈ ಥರ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ನೆಕ್ಸ್ಟ್ ನೀವು ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಹೇಳಿ. ನೋಡಿ ಇವಾಗ ಟಕ ಟಕ ಅಂತ ನನ್ನ ಮಕ್ಕಳಿಗೆ ಹಾಕ್ಕೊಡೋಕ್ಕೆ ಅಂತ ಪ್ಲೇಟಲ್ಲಿ ತಗೊಂಡೋಗಿದ್ದೀನಿ.
ಎಗ್ಗೆ ತುಂಬ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಯಾವತ್ತು ಮರಿಬೇಡಿ.